ಯಜಮಾನ್ರೆ, ನಿಮ್ಮ ಹೆಸರು?
ಸತೀಶ್ ಅಂತ ಸರ್.
ಸತೀಶ್ ಅಂತ. ಯಾವ ಊರು ಸರ್?
ಶಿಗ್ಗಾಂವ್ ತಾಲೂಕು ಕ್ಯಾಲ್ಕೊಂಟ್ರಿ.
ಶಿಗ್ಗಾಂವ್ ತಾಲೂಕಾ? ಹ್ಞೂ ಹ್ಞೂ. ಜಾತ್ರೆಗೆ ಬಂದ್ರಾ?
ಹಾಂ, ಜಾತ್ರೆ ಬಂದಿದ್ವಿ.
ಹ್ಞೂ ಹ್ಞೂ. ಏನು ಸಪ್ಲಮ್ಮ ನೋಡ್ಕೊಂಬಂದ್ರಾ?
ಸಪ್ಲಮ್ಮ ನೋಡ್ಕೊಂಡು ಬಂದಿದ್ದೀವಿ.
ಹೌದೇನು? ನಿನ್ನೆ ಮುಗೀತಾ ಹೇಗೆ ಇನ್ನೂ ಇತ್ತಾ?
ನಿನ್ನೆ ಮುಗಿದಿದೆ ಸರ್.
ಹೌದಾ? ಹಾಂ ಹಾಂ ಹಾಂ. ದನಗಳು ತೊಗೊಂಬಂದಿದ್ದೀರಾ?
ದನಗಳಿಲ್ಲ ರೀ, ತೊಗೊಳಕ್ಕೆ ಬಂದಿದ್ದೀವಿ, ನೋಡೋಕೆ, ಖರೀದಿ ಮಾಡೋಕ್ಕೆ.
ಅಲ್ಪ ನೋಡೋಕ್ಕೆ ಖರೀದಿ ಮಾಡೋಕ್ಕೆ. ಹ್ಞೂ ಹ್ಞೂ. ಯಾವ ತಳಿ ಖರೀದಿ ಮಾಡ್ತೀರಾ?
ಹಳ್ಳಿಕಾರ್ ತಳಿ.
ಹಳ್ಳಿಕಾರ್ ತಳಿ. ಹ್ಞೂ ಹ್ಞೂ. ಏನು ಹಳ್ಳಿಕಾರ ಮೇಲೆ ಅಷ್ಟೊಂದು ಪ್ರೇಮ ಏನು?
ನಮ್ಮಲ್ಲೆಲ್ಲ ಧಾರವಾಡ, ಹಳೆ ಧಾರವಾಡ ಡಿಸ್ಟಿಕ್ ಎಲ್ಲ ಹಳ್ಳಿಕಾರನೇ ಜಾಸ್ತಿ ಕಟ್ಟೋದು.
ಹಾಂ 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 ಹಾಂ. ಹೌದಾ?
ಹ್ಞೂ.
ಅಂದರೆ ವ್ಯವಸಾಯಕ್ಕೆ ತುಂಬ
ವ್ಯವಸಾಯಕ್ಕೆ ತುಂಬ ಅನುಕೂಲವಾದ ಎತ್ತುಗಳಿವೆಲ್ಲ.
ಅಲ್ವಾ?
ಹೌದು,
ವ್ಯವಸಾಯದ ಬದುಕಿಗೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಆಯಾಸ ಪಡಲ್ಲ.
ಯಾಕಂದರೆ ಇದು ವಂಶ ಪರಂಪರೆಯಿಂದ ಬಂದಿರೋಂಥ ತಳಿ ಅಲ್ವಾ?
ಹೌದೌದು
ಹ್ಞೂ ಹ್ಞೂ. ಸೊ ಮನೆ ಮುಂದೆ ಇರ್ತಾವೆ ಯಾವತ್ತೂ.
ಹೌದು.
ಹ್ಞೂ ಹ್ಞೂ. ಮಾಡಿ ಸರ್, ಒಳ್ಳೇದಾಗಲಿ. ಹಾಂ, ಹೆಂಗು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಓಕೆ,
ಹಾಂ, ತುಮಕೂರಿಗೆ ಬಂದಿದ್ದೀರಾ.
ತಮಗೂ ಕೂಡ ಸರ್.
ಹ್ಞೂ ಹ್ಞೂ. ಕ್ಯಾಮೇನಹಳ್ಳಿ ಜಾತ್ರೆ 2025 ಒಳ್ಳೇದಾಗಲಿ, ಒಳ್ಳೆ ದನಗಳು ಸಿಗಲಿ, ಒಳ್ಳೆ ಮಾರಾಟ ಆಗಲಿ. ಸರ್, ನಿಮ್ಮ ಹೆಸರು?
ಸೋಮ್ರೊಟ್ಟಿ.
ಸೋಮರೆಡ್ಡಿನ? ನಿಮ್ಮದು ಸಿಗ್ಗಾವೇನಾ?
ಸಿಗ್ಗಾವು.
ಹ್ಞೂ ಹ್ಞೂ ಹ್ಞೂ. ನೀವು ದನಗಳು ತೊಗೊಳಕ್ಕೆ ಬಂದ್ರಾ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ. ಏನು ರೇಟಲ್ಲಿ ಇರ್ಬೇಕು ನಿಮಗೆ?
ನಮ್ಗೆ ದನ ಇದ್ದಂಗೆ ಐತ್ರಿ, ಕಪ್ಪು ಬೇಕು ನಮಗೆ.
ದನ ಇದ್ದಂಗೆ ಕಪ್ಪು ಬೇಕು. ಹಾಂ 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 ಹಾಂ. ಆ ಕಡೆ ಕಪ್ಪು ಸ್ವಲ್ಪ ಇದಾಗುತ್ತೆ.
ಜಾಸ್ತಿ
ಹ್ಞೂ ಹ್ಞೂ ಹ್ಞೂ. ಹಂಗ ನೀವು ಸಪ್ಲಮ್ಮ ಮುಗಿಸ್ಕೊಂಡು ನೇರವಲ್ಲಿಗೆ ಬಂದುಬಿಟ್ಟಿದ್ದೀರಾ.
ಹೌದೌದು.
ಹ್ಞೂ ಹ್ಞೂ. ಯಜಮಾನ್ರೆ, ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್, ಶಿಗ್ಗಾಂವು.
ಹ್ಞೂ ರೀ. ಎಲ್ಲ ಒಂದು.
ಹ್ಞೂ ಹ್ಞೂ. ಎಲ್ಲ ಬಂದರು. ಹ್ಞೂ.
ಸರ್ ಸರ್ ಇತ್ಲ ಬರ್ರಿ
ಗೌಡ್ರೆ, ನಿಮ್ಮ ಹೆಸರು?
ಯಜಮಾನ್ರು ನಮ್ಮನವ್ರು
ಬಸವರಾಜ್ ರೀ.
ಬಸವರಾಜ್ ಅಂತನಾ? ಶಿಗ್ಗಾಂವ?
ಹಾಂ, ನಮ್ಮದು ಶಿಗ್ಗಾಂವ್.
ಹಾಂ ಹಾಂ. ಶಿಗ್ಗಾಂವ್ ಅಂದರೆ ನಮ್ಗೆ ಯಾರು ಜ್ಞಾಪಕ ಆಗ್ತಾರೆ ಗೊತ್ತಾ?
ಹ್ಞೂ.
ಸಂತ ಶಿಶುನಾಳ ಶರೀಫ್ ಜ್ಞಾಪಕ
ಹಾಂ, ಅಲ್ಲೇ
ಸರಿ, ಅಲ್ಲೇ ರೀ ನಮ್ಮದು
ಆಗ್ತಾರೆ
ರೀ ನಮ್ಮದು ಲಗತ್.
ಊರು, ಅಲ್ಲೇ ರೀ ಲಗತ್ ರೀ.
ಅಲ್ವಾ? ಅಲ್ವಾ? ತತ್ವಪದಕಾರರು, ಹಾಡುಗಾರರು.
4-5 ಕಿಲೋಮೀಟ್ರ್ ಆಕತ್ತೆ ನಮ್ಮ ಊರಿಗೆ ಅದಕ್ಕೆ.
ಹಾಂ ಹ್ಞೂ ಹ್ಞೂ.
ಕಲಾವಿದರು.
4 ಕಿಲೋಮೀಟ್ರ್
ಶಿಶುನಾಳ ಶರೀಫ್ ಊರು. ಹಾಂ ಹ್ಞೂ.
ಹ್ಞೂ ರೀ.
ಏನು ತೊಗೊಳಕ್ಕೆ ಬಂದ್ರಿ?
ಎತ್ತು ತೊಗೊಳೋದು.
ಎತ್ತುಗಳನ್ನ. ಒಂದು ಹಳ್ಳಿಕಾರ ಬೇರೆ ಬೇರೆ ತೊಗೊಳ್ತಾರೆ.
ಹಳ್ಳಿ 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 ಹಳ್ಳಿಕಾರ.
ಹಳ್ಳಿಕಾರ ಮಾತ್ರನಾ? ಹಾಂ ಹಾಂ ಹಾಂ. ಬರೀ ಹಳ್ಳಿಕಾರ ಮಾತ್ರ.
ಹೌದು.
ಹ್ಞೂ ಹ್ಞೂ ಹ್ಞೂ. ಯಾವ ರೇಟಲ್ಲಿ ಇರ್ಬೇಕು ನಿಮಗೆ ಅಂದಾಜು?
1-1.5 ಲಕ್ಷ ಮಟ್ಟ.
1.5 ಲಕ್ಷ. ಹಾಂ ಹಾಂ. ಏನು ಬೇಸಾಯ ಮಾಡ್ತೀರಾ ಹೇಗೆ?
ದನ ಇದ್ದಂಗೆ ರೀ, ದನ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ. ದನಗಳ ಮೇಲೆ ಬೇಸಾಯ ಮಾಡ್ತೀರಾ? ಹ್ಞೂ.
ಹಾಂ, ಬೇಸಾಯ.
ಬೇಸಾಯನೂ ಮಾಡಿ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಪರಿಚಯನೂ ಮಾಡಿ ಅಲ್ವಾ? ಎರಡೂ ಮಾಡ್ಬೇಕೀಗ ಅಲ್ವಾ?
ಅದೇ ಅದೇ.
ಎರಡೂ ಮಾಡ್ಬೇಕೀಗ.
ಅಲ್ಲಿ ಹೋಗ್ಯಾವಂದ್ರೆ ಪರಿಚಯ ಆಗೇ ಬಿಡ್ತಾವೆ ರೀ
ಹ್ಞೂ,
ಅಲ್ಲೇ ಹೇಳಿದ್ದು ನಾನು ಅಲ್ವಾ?
ಸರ. ಹೌದು ಹೌದು, ಆಗ್ತದೆ ಆಗ್ತದೆ ರೀ.
ಯಾಕಂದರೆ ಎಲ್ಲರೂ ಸಂತೆಗೆ ಬರೋಕ್ಕಾಗಲ್ಲ, ಎಲ್ಲರೂ ಬರೋಕ್ಕಾಗಲ್ಲ ಅಲ್ವಾ?
ಆಗಲ್ಲ.
ನಮ್ಮಲ್ಲಿ ಹಾವೇರಿ ಭಾಳ ರೀ ಇದು ಒಯ್ಯೋದು.
ಹೌದಾ?
ಹೌದು, ಹಾವೇರಿ ವ್ಯಾಪಾರಸ್ಥರ.
ಹಾಂ ಹಾಂ ಹಾಂ. ಅದು ಗುರುವಾರ ಇರಬೇಕು.
ಹಾಂ, ಗುರುವಾರ
ಹಾಂ, ಗುರುವಾರ ರೀ.
ಹ್ಞೂ ಹ್ಞೂ ಹಾಂ ಹಾಂ.
ಗುರುವಾರ ಹಾವೇರಿ ಭಾಳ.
ಬುಧವಾರ ಗುರುವಾರ ಜಾತ್ರೆ ಸಹ ಇದು.
ಹೌದಾ? ಹಾಂ ಹಾಂ ಹಾಂ.
ನೋಡ್ರಿ, ಹೋದ ವರ್ಷ ಮಾಡಿದ್ರಲ್ಲ ಈ ಸರಿ ಅಂತ ಎತ್ತು ಬಂದಿಲ್ಲ ಒಳ್ಳವು ಅವೇ ದೊಡ್ಡ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹೌದಾ? ಬಂದೆ ಬಂದೆ ಬಂದಡಿಲ್ಲ ಬಂದಲ್ಲಿ. ನೀವು ಆ ಕಡೆ ಇದ್ರಿ ಅಲ್ವಾ? ನೀವು ಆ ಕಡೆ ಇದ್ರಿ, ಇಲ್ಲ ಇದ್ರೆ ಆ ಕಡೆ ಇದ್ರಾ? ಇಲ್ಲ ಇದ್ರಾ? ಹ್ಞೂ ಹ್ಞೂ.
ಯಾಕಂದರೆ ಎಲ್ಲರೂ ಸಂತೆಗೆ ಸಾರಿ ಜಾತ್ರೆಗೆ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ತೊಗೊಂಡೋಗಿ ಪರಿಚಯ ಮಾಡಿಕೊಡ್ಬೇಕಲ್ಲ ಅಲ್ವಾ? ಹ್ಞೂ ಹ್ಞೂ.
ಇಲ್ಲಿಂದ ನಮ್ಗೆ ಹಾವೇರಿಗೆ
ನಮ್ಮಲ್ಲಿ ಹುಲಗೂರು ಪೇಟೆ ಆಕೈತೆ ರೀ.
ಹಾಂ ಹಾಂ, ಹೌದಲ್ವಾ? ಹ್ಞೂ, ಅದು ಹುಲ್ಗೂರು ಸಂತೆ ಬೇರೆ ಇದೆಯಲ್ವಾ?
ಹಾಂ, ಹೌದು ಹೌದು, ಸಂತೆ ಐತ್ರಿ ರವಿವಾರ.
ಹ್ಞೂ ಹ್ಞೂ ಹ್ಞೂ. ಅಲ್ಲೇ ಶಿಶುನಾಳ ಪಕ್ಕನೇ ಅಲ್ವಾ? ಹ್ಞೂ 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 ಹೇಳಿ.
ಹಾಂ, ನಮ್ಗೆ 2 ಕಿಲೋಮೀಟ್ರ್ ಐತ್ರಿ ಹುಲಗೂರು ಪೇಟೆ ಅದು.
ಆ ಹುಲ್ಗೂರು ಸಂತೆ ಬಗ್ಗೆನೇ ಸಂತ ಶಿಶುನಾಳ ಶರೀಫ್ ಅವರು ಒಂದು ಪದ್ಯ ಬರೆದಿದ್ರು ಅಲ್ವಾ?
ಹ್ಞೂ ರೀ. ಹಾಂ, ಹೌದು ಹೌದು ಹೌದು.
ಹಂಗಾಗಿ ಹಾಂ
ಮತ್ತು
ಸದ್ಯಕ್ಕಿದು ಹುಡುಗರು ಒಳಗೆ.
ಹಾಂ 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 ಹಾಂ, ಹೌದಲ್ವಾ?
ಲಕ್ಮಾಸುರ ಪೇಟೆ ಆಕೈತೆ ರೀ ನಮ್ಮಲ್ಲಿ ಸುತ್ತಲೇ ಅದಾವೆ.
ಹಾಂ ಹಾಂ ಹಾಂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ದನ ಸಿಗಲಿ ನಿಮಗೆ.
ಹ್ಞೂ.
ಹ್ಞೂ ಹ್ಞೂ. ಎಲ್ಲರಿಗೂ ನಮಸ್ಕಾರ. ಎಲ್ಲ ವೀಕ್ಷಕರಿಗೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. 2025 ಈ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ನಾನಿವತ್ತು ಕ್ಯಾಮೇನಹಳ್ಳಿಗೆ ಬಂದಿದ್ದೀನಿ. ಕ್ಯಾಮೇನಹಳ್ಳಿ ಜಾತ್ರೆ 2025, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಜಾತ್ರೆ. ನಾನು ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ದಿನಾನೇ ಬಂದಿದ್ದೀನಿ. ಈಗೆಲ್ಲ ಜನ ಬರ್ತಿದ್ದಾರೆ. ಗೌಡ್ರೆ, ಯಾವಾಗ ಬಂದ್ರಿ?
ಹಲೋ ದಾವಣಿ. ಹ್ಞೂ,
ವೀಕ್ಷಕರೇ,
ನಡ್ಕೊ ಬಂದು.
ಕ್ಯಾಮೇನಹಳ್ಳಿ ಜಾತ್ರೆ. ಜಾತ್ರೆ ಅಂದರೆ ಸಡಗರ, ಜಾತ್ರೆ ಅಂದರೆ ದನಗಳ ಸಂಗಮ, ಜಾತ್ರೆ ಅಂದರೆ ಜನಗಳ ಸಂಗಮ, ಜಾತ್ರೆ ಅಂದರೆ ಜಾಗೃತಿಯ ಸಂಗಮ, ಜಾತ್ರೆ ಅಂದರೆ ಅನೇಕ ಜ್ಞಾನದ ಸಂಗಮ. ಈಗಾಗಲೇ ದನಗಳು ಬರ್ತಿದ್ದಾವೆ. ಬನ್ನಿ ಜಾತ್ರೆಯ ಒಳಗೋಗೋಣ. ಗೌಡ್ರೆ, ನಿಮ್ಮ ಹೆಸರು?
ಕಿರಣ್ ಅಂತ.
ಕಿರಣ್ ಅಂತ. ಏನೇನು ತೊಗೊಂಬಂದಿರ ಸರ್? ಎಷ್ಟು ಜೊತೆ ತೊಗೊಂಬಂದಿರ?
ಮೂವರಿ ತಗೊಬಂದಿದ್ದೀವಿ, 7 ಜೊತೆ.
7 ಜೊತೆ.
7 ಜೊತೆ ಒಂಟಿ.
ಓಹೋ, 7 ಜೊತೆಯ ಸರ್ದಾರ. ಯಾವೂರು?
ನಮ್ಮದು ಗಣಸಿ ಹಣ್ಣು ಫಸ್ಟು.
ಗಣಸೆ ಹಣ್ಣು ಫಸ್ಟು. ಹ್ಞೂ, ಕಿರಣ್ ಅಲ್ವಾ?
ಹ್ಞೂ, ಚಗಿಚ್ಕೆರೆ ಅಂತ ಅಲ್ಲಿ.
ಹ್ಞೂ, ಹೌದಲ್ಲ? ಹ್ಞೂ ಹ್ಞೂ.
ಗಣಸಿ ಹಣ್ಣು ಫಸ್ಟ್.
7 ಜೊತೆ ಸರ್ದಾರ. ಹಾಂ, 7.
7 ಜೊತೆ ಒಂಟಿ.
ಆಮೇಲೆ ಎಲ್ಲಿಂದ ರೇಟ್ ಪ್ರಾರಂಭ ಆಗುತ್ತೆ?
ಅವು 1.5 ಹೇಳ್ತಾ ಇದ್ದೀವಿ.
1,05,000.
ಹ್ಞೂ, ಒಂದು 80 ಬರು ಕೊಡ್ತೀವಿ.
ಹಾಂ ಹಾಂ ಹಾಂ, ಸರಿ.
ಇವು 98 ಹೇಳ್ತಾ ಇದ್ದೀವಿ.
1,05,000 80 ಕೊಡ್ತೀರಾ? ಹಾಂ
ಇವು ಒಂದು 75 ಬರು ಕೊಡ್ತೀವಿ.
ಹಾಂ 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 ಹಾಂ. ಇವು
ಇವು 1.40 ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ.
1.10, 1.20, 1.15 ಬರು ಕೊಡ್ತೀವಿ.
ವ್ಯಾಪಾರ ಬಂದರೆ ಅದು
ಅವು 1.5 ಹೇಳ್ತಾ ಇದ್ದೀವಿ.
1.5 ಹೇಳ್ತಿದ್ದಾರೆ.
ಅವು 1.20 ಬರು ಕೊಡ್ತೀವಿ.
ಹಾಂ, ಅವು
ಅವು ಲಾಸ್ಟ್ ಅವು 95 ಹೇಳ್ತೀವಿ, 72, 78 ಬರು ಕೊಡ್ತೀವಿ.
ಹಾಂ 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 ಹಾಂ. ಅಂದರೆ ವ್ಯಾಪಾರಕ್ಕೆ ಬಂದರೆ ಒಂದು.
ಗೀಟ್ದಂಗೆ ಒಂದು 500 ಸಾವಿರ ಸಿಕ್ಕಿದ್ರೆ ಹಿಂಗೆ.
ಹೌದು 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 ಹೌದು. ಹ್ಞೂ ಹ್ಞೂ.
ಅವಕ್ಕೆ 1.5 ಹೇಳ್ತಾ ಇದ್ದೀವಿ. ಹ್ಞೂ, ಉಳುಮೆ ಮಾಡೋಕ್ಕೆಲ್ಲ ಚೆನ್ನಾಗಿದ್ದಾವೆ. ಕೆಲಸ ಮಾಡಿದ್ದಾವೆ, ಚೆನ್ನಾಗಿ ಕೆಲಸ ಮಾಡಿದಾವೆ. ಸುಳಿ ಬಳಿ ಏನಿಲ್ಲ. ಇವು ಸುಳಿ ಬಳಿ ಏನಿಲ್ಲ, ಕೆಲಸ ಮಾಡೋಕ್ಕೆಲ್ಲ ಚೆನ್ನಾಗಿದ್ದಾವೆ. 1.5 ಹೇಳ್ತಾ ಇದ್ದೀವಿ. 90, 85 ಬರು.
ಅಲ್ಲಾಗಿಲ್ಲ
ಹಾಂ.
ಇನ್ನೂ ಅಲ್ಲಾಗಿಲ್ಲ. ಆ ಕಡೆ.
ಅವು ನಮ್ಮ ಅವು ಆರಲ್ಲು ನಾಲ್ಕಲ್ಲು
ಹ್ಞೂ, ಈಗೇನು ಯಾರ್ದಾರು ಬೈಕ್ ಕಾಯಂಗಿಲ್ಲ, ಬೈಕ್ ಕಾಯಂಗಿಲ್ಲ,
ಹಾಂ
ಅವು ಚೆನ್ನಾಗಿದ್ದಾವೆ.
ಅವ್ರದೇ ಬೈಕ್ ಐತೆ.
ಒಟ್ಟಿಗೆ ಒಂಚೂರು ಸಣ್ಣ ದೊಡ್ಡ ಇದ್ದಾವೆ.
ಹಾಂ ಹಾಂ.
1.20 ಬಂದು ಯಾವ ಅಲ್ಲಾಗಿಲ್ಲ, ಯಾವ ಅಲ್ಲಾಗಿಲ್ಲ.
ಅಂದರೆ ಯಾವುದು ಅಲ್ಲಾಗಿಲ್ಲ ಅಲ್ವಾ? ಯಾವ ಅಲ್ಲಾಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಕಡೆ
ಅವು ಅಲ್ಲಾಗಿಲ್ಲ.
ಹ್ಞೂ ಹ್ಞೂ
ಇವು ಅಲ್ಲಾಗಿಲ್ಲ. ಎಷ್ಟು ಹೇಳ್ತಿದ್ರ?
ಇವು 1.4 ಹೇಳ್ತಾ ಇದೀವಿ.
1.5.
1.20 ಬಂದ್ರೆ ಕೊಡ್ತೀವಿ.
ಹ್ಞೂ
ಹಾಂ ಹಾಂ. 1.20 ಕೊಡ್ತೀರಾ? ಆ ಕಡೆ
ಅವು 95 ಹೇಳ್ತಿದ್ದೀವಿ, 85 ಬಂದ್ರೆ ಕೊಡ್ತೀವಿ.
95. 85ಕ್ಕೆ ಬಂದರೆ ಕೊಡ್ತೀರಾ?
ಹ್ಞೂ.
ಯಾವೂರು?
ನಮ್ಮದು ಗಣಸೆಹಣ್ಣು ಫಸ್ಟು.
ಗಂಡಸಿ ಅನ್ಪಸ್ಟ್.
ಹ್ಞೂ ನೋಡಿದಾರೆ, ನಮಗೆಲ್ಲ ನೋಡಿದಾರೆ ಅವರು.
ಶಿವನು ಅರ್ಧ ಕಳಿಸ್ಬೇಕಾಯ್ತು, ನೀಟಾಗಿ ಮಾಡ್ಬೇಕೆ.
ನಿಮ್ಮ ಹೆಸರು?
ಕಿರಣ್.
ಕಿರಣ್. ಯಾವಾಗ ಬಂದ್ರಿ?
ನಿನ್ನೆ ಬಂದು.
ನಿನ್ನೆ ಬಂದ್ರಿ.
ಆ ಮೇಲ್ಗಡೆ ಕ್ಯಾಂಪಸ್
ನಾವು ಬೂಕನ್ ಬೆಟ್ಟದಲ್ಲಿದ್ದು ಅಲ್ಲಿ
ಹಾಂ ಹಾಂ,
ಬೇಕಾಯ್ತಪ್ಪ.
ಜಾತ್ರೆ ಮುಗೀತು, ಅಲ್ಲಿಂದ ಇಲ್ಲಿಗೆ ಬಂದು.
ಹೌದಾ? ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ? ಕೊಡಿ.
707026868709.
ಇನ್ನೊಂದು ಸಲ ಹೇಳಿ.
7026868709.
ಹಾಂ, ಕಿರಣ್ ಅಲ್ವಾ?
ಹ್ಞೂ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಹಾಂ, ಸರಿ ಸರ್,
7 ವರ್ಷ ಜೊತೆ ತಂದಿದ್ದೀನಿ.
7.5 ಜೊತೆ ತಂದಿದ್ದೀರಾ?
ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ.
ಆಯ್ತು ಆಯ್ತು.
ಹಾಂ, ಹ್ಞೂ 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 ಬನ್ನಿ ಬನ್ನಿರಿ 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 ಬನ್ನಿರಿ, ಬರಬೇಕಲ್ಲಪ್ಪ.
ಬರ್ರಿ ಸಾಹೇಬ್ರೆ, ಬರ್ರಿ.
ಬನ್ನಿ ಬನ್ನಿ. ಯಾವಾಗ ಬಂದ್ರಿ?
ಇವನೇ ಹಾ, ಇವಾಗ ಬಂದು ಅವೇ ರೀ.
ಇವತ್ತು? ಓ, ಈಗ ಬಂದ್ರಾ? ಗೊತ್ತಾಗುತ್ತೆ ಪರಿಚಯ. ಹ್ಞೂ ಹ್ಞೂ. ಆಮೇಲೆ ನಿಮ್ದೇನ ಇದು?
ಬೈಕಲ್ಲಿ ಬರಕಾಯ್ತು, ಕಾರಲ್ಲಿ. ಹಾಂ, ಇದು ನಮ್ದೇ ಅಣ್ಣ.
ಏನು ಬೆಲೆ ಕಟ್ಟಿದ್ದೀರಾ?
ಗಾಡಿ ಬತ್ತಲ್ ಗೌಡ್ರೆ.
ಇವು 2.5 ಲಕ್ಷ ಜೊತೆ.
2.5 ಲಕ್ಷ ಒಂದು ಕೊಟ್ಬಿಟ್ಟಿದ್ದೀರಾ?
ಹಾಂ, ಒಂದು ಕೊಟ್ಬಿಟ್ಟಿದೀವಿ.
ಹಾಂ ಹಾಂ ಹಾಂ.
ಹಾಂ, ಇದು ಒಂಟೆ ಐತಿ ಈಗ.
ಇದು ಒಂಟಿ, ಇದು ಅದು ಒಂಟಿ ಅಂದರೆ ಇದು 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 2.5 ಲಕ್ಷನಾ?
ಅಲ್ಲ, ಇದು 1.25 ಲಕ್ಷ.
ಹಾಂ, 1.25 ಲಕ್ಷ ಕೊಟ್ಟು ಒಂಟಿ ಕೊಟ್ಬಿಟ್ರಾ? ಒಂಟಿ ತೊಗೊಂಡ್ರಾ?
ಹಾಂ ಹಾಂ.
ಹಾಂ, ಏನು ಬೀಜದವ್ರಿನ ಏನಿದು?
ಇಲ್ಲ ಇಲ್ಲ,
ಹಾಂ,
ಇಲ್ಲ ಇಲ್ಲ,
ಇದಕ್ಕೆ ಜೊತೆಲಿದ್ದು
ಹೌದು ಹೌದಾ? ಹಾಂ ಹಾಂ, ಹಳ್ಳಿಕಾರ್.
ಹಳ್ಳಿಕಾರ್ ತಳಿ
ಚೆನ್ನಾಯ್ತದೋ ಇನ್ನುವೇ.
ಹಾಂ ಹಾಂ ಹಾಂ.
ದೊಡ್ಡದು.
ಅಲ್ಲ, ಎರಡು ಕೊಡ್ಬೇಕಾಯ್ತದೆ, ಹೆಂಗೆ ಒಂದು ತೊಗೊಂಡ್ರು ಅವರು?
ಅವ್ರಿಗೆ ಜೋಡಿಗಿತ್ತು ತಗೊಂಡು.
ನಮಗೇನೋ ಖುಷಿ ಆಯ್ತು, ನಾವು ಜೋಡಿಗಿತ್ತು ತಗೊಂಡವ್ರು.
ಹಾಂ ಹಾಂ, ಅವರಿಗೆ ಹಾಂ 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 ಹಾಂ, ಅವ್ರಿಗೆ ಒಂಟಿ ಅಂತ ಕಾಣುತ್ತೆ.
ಅದು ಯಾವ್ದೋ ರಜಾಲ್ಟ್ಗೆ ಹೋಯ್ತದ ಶೋಕಿಗೆ ಒಂಟಿನೇ.
ಹಾಂ ಹಾಂ, ಹೌದಾ? ಅಲ್ಲ, ಒಂಟಿ ಇರಬೇಕು ಅಂತ ಕಾಣುತ್ತೆ ಅಲ್ಲಿ. ಹಾಂ ಹಾಂ,
ಇಲ್ಲ ಇಲ್ಲ, ಒಂಟಿನೇ ಇಲ್ಲ, ಶೋಕಿಗೆ ಹೋಯ್ತು ಒಂಟಿ.
ಅವ್ರಿಗೆ ಒಂಟಿ ಇತ್ತು.
ಶೋಕಿಗೆ ಹೋಯ್ತಾ?
ಹಾಂ
ಹಾಂ ಹಾಂ ಹಾಂ ಹಾಂ, ಹೌದಾ?
ಹಾಂ ಹಾಂ.
ಎಷ್ಟು 1.25 ಲಕ್ಷನಾ? ಅಲ್ಲೋ ಅದು ಇದು ಇದು
ಅದು 1.65 ಹೋಯ್ತು. ಇದು ಆರಲ್ಲಿಂದ ಕಡೆಗೆ ಹಿಡಿಯೋದೊಂದಲ್ಲ.
ಹೌದಾ? ಏನು ರೇಟ್, ಏನು ಬೆಲೆ ಕಟ್ಟಿದೆ ಇದಕ್ಕೆ?
ಇದಕ್ಕೆ 1.25 ಲಕ್ಷ
1.25 ಲಕ್ಷ. ಅಲ್ಲೋ ಆರಲ್ಲ?
ಆರಲ್ಲು.
ಓ, ಆರಲ್ಲ. ಹ್ಞೂ
ಹ್ಞೂ,
ಅಲ್ಲ
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಒಳ್ಳೆ ಬೀಜದೋರಿ
ಯಾವೂರು?
ನಾವು ಕಾಂತರಾಜ್ಪುರ.
ಕಂಡೆ, ಒಳ್ಳೆ ಬೀಜದೋರಿ ಕಂಡಂಗೆ ಕಾಣುತ್ತಿದೆ ಅಲ್ವಾ?
ಕಾಂತರಾಜಪುರ.
ಹಾಂ,
ಹ್ಞೂ
ಚೆನ್ನಾಗೈತೆ.
ಹ್ಞೂ, ಫೈನ್.
ಚೆನ್ನಾಯ್ತು. ಇನ್ನು ಮೈ ತೊಳೆದ್ರೆ ಏನು ಮಾಡಿಲ್ಲವ, ಗಾಡಿಯಿಂದ ಬಂದು ನಿಂತವೆ.
ಹಾಂ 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 ಹಾಂ.
ಯಾವಾಗ ಬಂದ್ರಿ?
ನಿನ್ನೆ.
ನಾವು ರಾತ್ರಿ.
ಹ್ಞೂ ಹ್ಞೂ, ಚೆನ್ನಾಗಿದೆ ಸರ್,
ರಾತ್ರಿ ಬಂದ್ರಿ.
ಹಾಂ
ಫೈನ್.
ಹಾಂ. ಏ, ಅದೇ ಚೆನ್ನಾಗಿ ನಡೆಯೋದು, ಆ ಕಡೆ ಚೆನ್ನಾಗಿ ನಡೆಯೋದು.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತಾ? ಹಾಂ ಹಾಂ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು.
ಉಳಿಸ್ತಿ ಬಿಡ, ವರ್ಷ ಜಾತ್ರೆ
ಹಾಂ ಹ್ಞೂ.
ನಡೀತಾ ಕಣ, ಬರಿ ಚೆನ್ನಾಗವು. ಕೆಂಪಡ ನೋಡವು, ಚೆನ್ನಾಗಿತ್ತವು.
ಗೌಡ್ರೆ, ಈಗ ದನಗಳ ಆಯಸ್ಸು ಎಷ್ಟು ವರ್ಷ?
24 ವರ್ಷ.
ಹಾಂ, 24 ವರ್ಷ. ಹಾಂ ಹಾಂ, ನೋಡಿ ಅಜ್ಜಿಯಾರು ಕರೆಕ್ಟಾಗಿ ಹೇಳಿದ್ರು.
24, 25 ಚೆನ್ನಾಗಿ ಇಟ್ಕೊಂಡ್ರೆ
ಹಾಂ
ಒಳ್ಳೆ ನಿಗಾ ಮಾಡಿ ಚೆನ್ನಾಗಿ ಸಾಕೊಂಡ್ರೆ
ಹಾಂ,
ಸಾಕೊಂಡ್ರೆ 20, 25 ವರ್ಷ
24, 25 ವರ್ಷ ಬರ್ತಾವೆ.
24, 25.
ಇಲ್ಲ ಅಂದ್ರೆ 12 ವರ್ಷ, 13 ವರ್ಷ.
ಹಾಂ ಹಾಂ ಹಾಂ, ಅಂದರೆ ನಾವು ವೈಜ್ಞಾನಿಕವಾಗಿ 24 ಹೇಳ್ಬೋದಲ್ವಾ?
ನಾವ್ ಯಾವ ಥರ ಅವ್ನ ಇಟ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್.
ಏ ಭಾಳ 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 ಅವ್ರಿ.
ಹೌದಾ, ಬಾಳೆವಲ್ವ? ಹಾಂ ಹಾಂ ಹಾಂ
ಹಾಂ, ಈಗ ಸದ್ಯ ಭಾಳ ಇದು ಅದಾವ್ರಿ ನಮ್ಮ ಕಡೆ.
ಹಾಂ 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 ಹಾಂ, ಒಂದು 25 ವರ್ಷ. ಹಾಂ, ಬಾಳವಲ್ಲ?
25 ವರ್ಷನೂ ಭಾಳ.
ಓ ಹೋ ಹೋ, ಹಂಗ ನೀವು ಚೆನ್ನಾಗಿ ನಿಗವಾಗಿ ನೋಡ್ಕೊಂಡಿದ್ದೀರಾ.
ಹ್ಞೂ
ಹಾಂ
ಹಾಂ, ಅಂದ್ರೆ ನೀವಾಗಿ ಅಂದ್ರೆ ಅವು ಇವತ್ತು
ನಿಗವಾಗಿ ನೋಡ್ಕೊಂಡು ಕೆಲಸ ಹೊಡ್ಕೊಂಡಿದ್ರೆ ಮಾತ್ರ ಬದುಕ್ತವೆತ್ತು
ಸುಮ್ಮನೆ ಕಟ್ಟಿತ್ತಾದ್ರೆ ಬದುಕಲ್ಲ.
ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೂ ಸಹಿತ ಅವಕ್ಕೆ ತಿಂಡಿ ಮಾತ್ರ ಬಿಡೋದು.
ಹಾಂ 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 ಹಾಂ
ಸರ.
ತಿಂಡಿ ತಿಂತದ ತಿಂತದ.
ಹಾಂ
ಅದು ಹಂಗಲ್ಲ, ಕೆಲಸ ಹೊಡ್ಕೊಂಡು ಗೇಮೆ ಮಾಡ್ಕೊಂಡಿದ್ರೆ 24 ವರ್ಷ, 25 ವರ್ಷ ಬದುಕ್ತವು.
ಹಾಂ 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 ಅಲ್ವಾ?
ನಾವೆಲ್ಲರೂ ಶೋಕಿಗೆ ಸುಮ್ಮನೆ ಸಾಕೊಂಡು ಇದನ್ ಮಾಡಿದ್ರೆ ಅಷ್ಟೊಂದು ಬದುಕಲ್ಲ,
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಹ್ಞೂ
ಬಲ ಇಲ್ಲ.
ಆಮೇಲೆ ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ? ಮನೆ ಮುಂದೆ ಹಳ್ಳಿಕಾರ್ ತಳಿನ ಇಟ್ಕೋಬೇಕು.
ಏ ಅದಾವ
ಒಂದು ಹಸಾನ ಸಂತತಿ ಇಟ್ಕೊಂಡ್ರೆ,
ಯಪ್ಪ, ನಾವು ಅದ್ರ ಸಲುವಾಗಿ ಒಂದರ್ಧ ಹಳ್ಳಿಕಾರ್ ದನಕ್ಕೆ ಬರೋದು ಇಲ್ಲಿ.
ಒಂದು ಹಳ್ಳಿಕಾರು ಒಂದು ಹಸ ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಉತ್ಪತ್ತಿ ಆಗುತ್ತೆ.
ಹಾಂ
ಈಗ ಒಂದು ಆಕಳ ತಗೊಂಡು ಹೋಗಿದ್ವಿ ಹೊಸ ಇದೇ ಜಾತ್ರೆಗನ 24ಕ್ಕೆ ತಗೊಂಡು ಹೋಗಿದ್ದೆ.
ಹಾಂ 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 ಹಾಂ, ಹೋರಿ ಹಾಕಿದ್ದೆ.
ಈಗ ಹೋರಿ ಹಾಕೈತಿ ಹಳ್ಳಿ ಕಾರ್.
ಹಾಂ ಹಾಂ, ಹೌದಲ್ಲ?
ಇಲ್ಲಿಗೆ 4 ತಿಂಗಳ ಕರ ಇಲ್ಲಿಗೆ.
ಹಾಂ, ತಗೊಂಬರ್ಬೇಕಾಯ್ತು
ಏಯಪ್ಪ,
ಅಣ್ಣ ಅವನು ಕೆಂಪಣ್ಣ ಅಂತ ಅವನು.
ಅಲ್ಲ. ತಗೊಂಬಂದ್ರೆ ಮಾರಾಟ ಆಗೋದು, ಮನುಷ್ಯ ಅಲ್ವಾ?
ಮನೆಗೆ ಮನೆಗೆ ಸಾಕದ್ರಿ.
ಅಣ್ಣ ಅವನ್ ಪಡ್ಲು ಪಡ್ಲು ಕೆಂಪಣ್ಣ ಅಂತ ಭಾರಿ ವ್ಯಾಪಾರಸ್ಥ, ದೊಡ್ಡ ತಳದವನು.
ಹಾಂ, ಹೌದಾ? ಇರ್ಲಿ ಇರ್ಲಿ. ಆಮೇಲೆ ಒಂದು ಹಸು 20 ಕರು ಹಾಕುತ್ತಾ?
ಅಂತ ನಡೆಯತ್ತಿದ್ದಲ್ಲ ಅಂತ
20 ಕರು ಹಾಕೋದು ಏನಾರ
ಅದೇನೋ ಒಂದನೇ ಸೂಲಲ್ಲಿ ಎರಡನೇ ಸೂಲಲ್ಲಿ ಒಂದು ಕರು ಹಾಕಿದ್ರೆ ಕೊನೆಗೆ 20 ಕರು ಹಾಕುತ್ತೆ ಅಂತ ಒಬ್ರು ಹೇಳ್ತಿದ್ರು, ಅದಕ್ಕೆ ಕೇಳಿದೆ.
ಒಂದೇ ಸಲಕ್ಕ.
ಅಲ್ಲ, ಒಂದೇ ಸಲಕ್ಕಲ್ಲ, ಅವ್ರ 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 ಜೀವನ
ಹಾಂ ಹಾಂ
ಆಯುಷ್ಯ ಮುಗಿಯೋ ಮಟ್ಟ 20 ಕರ ಹಾಕ್ತವ ಅಂತ
ಆಗ್ತವೆ ಆಗ್ತವೆ,
ಆಗ್ತಲ್ವಾ?
ಹಾಕ್ತಾವ್ರಿ. ಏ ಹಾಕ್ತಾವ್ರಿ,
ಅದ್ಯಾವುದೋ
ಚೆನ್ನಾಗಿ ಸಾಕಿರ ಆಗ್ತವೆ ಬಿಡ. ನಮ್ಗೆಲ್ಲ
ಅದಾವ ನಮ್ಮ ಊರಾಗ ಅದಾವ ಈಗ ಸದ್ಯ.
ಅಲ್ವಾ? ಅದು ಒಂದನೇ ಸೂಲಲ್ಲಿ ಇಷ್ಟು ಕರು ಹಾಕಿದ್ರೆ, ಎರಡನೇ ಸೂಲಲ್ಲಿ ಹಾಕಿದ್ರೆ ಅದು ಜೀವನ ಪರ್ಯಂತ ಒಂದು 20 ಕರು ಕೊಡ್ತಾರೆ ಅಂತ ಒಬ್ರು ಹೇಳ್ತಿದ್ರು
ಅಂದ್ರೆ ಅದಕ್ಕೆ ಹಂಗೆ
ಕೊಡ್ತದೆ ಕೊಡ್ತದೆ ಕೊಡ್ತದೆ.
ಅಲ್ವಾ? ಹಾ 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 ಹಾ.
ಕರು ಹಾಕ್ತಾವ ಅಂತ ಹೇಳಿ ಅಂದ್ ಹಂಗೆ ಹಿಂಗೆ ಕಟ್ಟಿ ಕೈ ಬಿಟ್ರಲ್ಲ, ಅವಕ್ಕೆ ತಿಂಡಿ ಕೊಡ್ಬೇಕು, ತಿಂಡಿ ಕೊಡ್ಬೇಕು.
ಅಲ್ಲ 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 ಅಲ್ಲ, ಹೌದು ಹೌದು ಹೌದು, ಹಾಂ ಹಾಂ, ಹೌದು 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 ಹೌದು, ಹ್ಞೂ,
ಅವಕ್ಕೆಲ್ಲದಿಂದನೂ ಎಷ್ಟೇ ಒಟ್ಟ ಜಾಗೃತಿಯಿಂದ ನೋಡ್ಕೋಬೇಕು ಮೇವು ಎಲ್ಲದಿಂದ ಒಳ್ಳೆ ಮೇವು ನೋಡಿ.
ಹೌದು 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 ಹೌದು. ಈಗ ನಮಗೆ ಅನಾರೋಗ್ಯ ಆದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ ಅಲ್ವಾ?
ಹಾಂ ಹಾಂ ಹಾಂ,
ಇವ್ರು ಹೇಳಲ್ವಲ್ಲ ಇವರು, ಹಂಗಾಗಿ ಹಂಗೆ ಅಲ್ಲ ನೋಡ್ಕೋಬೇಕು ನಾವು ಅಲ್ವಾ? ನೀವೆಲ್ಲ ನೋಡ್ತೀರಾ ಬಿಡಿ, ನೀವೆಲ್ಲ ಅದ್ರ ಜೊತೆ ನೀವು ಬಾಳಿರೋದು, ಅದ್ರ ಜೊತೆ ನೀವು ಬೆಳಗಿರೋ ನೀವಲ್ವಾ?
ಏ ನಮ್ಮ ಕಡೆ ನೋಡ್ತಾರೆ.
ಹಂಗಾಗಿ ನಿಮ್ಮ ಜೊತೆ ಅದು ಒಂಥರ ಜೀವನ ವಿಧಾನ ಆಗಿದೆ ಅದಲ್ವಾ? ಹಳ್ಳಿಕಾರ ಅಂದ್ರೆ ನೀವು, ನೀವು ಅಂದ್ರೆ ಹಳ್ಳಿಕಾರ ಅಲ್ವಾ?
25 ವರ್ಷ ಆತ್ರಿ ಕೇಳ್ರಿ ಇಲ್ಲಿ ಕೆಂಪಣ್ಣರು ಈ ಹುಡುಗರು ಅದಾರ.
ಹಾಂ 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 ಹಾಂ
25 ವರ್ಷ ಆತು ಈ ದಂಧೆಗೆ ಬಿದ್ದು ನಾನು.
ಹಾಂ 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 ಹಾಂ.
ಇದೇ ದಂಧೆ ರೀ ನಂದು.
ಇದೇನಾ? ಹೌದಾ? ಓಹೋ, 25 ವರ್ಷದಿಂದ ಇದನ್ನೇ ಮಾಡ್ತೀವಿ.
25 ವರ್ಷದಿಂದ ಇದನ್ನ ಮಾಡ್ತೀನಿ.
ಹ್ಞೂ ಹ್ಞೂ. ಇಲ್ಲಿ ತೊಗೊಂಡೋಗ್ತೀರಾ, ಅಲ್ಲಿ ಪರಿಚಯ ಮಾಡ್ತೀರಾ?
ನೀವು ಇವರು ವಯಸ್ಸಿಗೆ 25 ವರ್ಷ, ನಾನೇ 15 ವರ್ಷದಿಂದ ಮಾಡ್ತೇನೆ ಬಿಡಿ ಗೌಡ್ರೆ.
ಹಾಂ, <laughs> ಅಲ್ಲ, ಇರಲಿ ಇರಲಿ, ಅಂದಾಜು ಅಂದಾಜು ಅಂದಾಜು.
ಅಲ್ಲ ನೀವು ಈ ಟಿವಿಯಲ್ಲಿ ಕೊಡ್ತೀರಿ ಅನ್ನೆ.
ಹಾಂ.